ಇವತ್ತಿನ ಸಂಚಿಕೆಯಲ್ಲಿ ನಾವು ಕೀಲು ನೋವು ಮತ್ತು ಕೆಲವೊಂದು Super Foods ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಈ ಒಂದು ಕೀಲು ನೋವು ನಿವಾರಣೆಗೆ ಅಂತ ತಿಳಿದುಕೊಳ್ಳೋಣ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರು ಬೆನ್ನೋವು, ಕಾಲು ನೋವು, ಮಂಡಿ ನೋವು ಅಂತ ಸಾಕಷ್ಟು ಒಂದು ಸಮಸ್ಯೆಗಳನ್ನ ಹೇಳ್ತಾ ಹೋಗ್ತಾರೆ. ವಯಸ್ಸಾದಂತೆ ಕಾಮನ್ ಆಗಿ ಡಿಜನ್ರೇಷನ್ ಆಗೋದನ್ನು ನಾವು ನೋಡಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಸಿನಲ್ಲೂ ಕೂಡ ಒಂದು ಸ್ವಲ್ಪ ಮೆಟ್ಲು ಹತ್ತಿದ್ರೆ ಸಾಕು ಮಂಡಿ ನೋವು ಬರುತ್ತೆ, ಕಟ್ ಕಟ್ ಅಂತ ಸೌಂಡ್ ಬರುವಂಥದ್ದು ಆಗಿರ್ಬೋದು. ಈ ಎಲ್ಲ ಸಮಸ್ಯೆಗಳಿಂದನೂ ಸಾಕಷ್ಟು ಜನ ಬಳಲ್ತಾ ಇರುವಂಥದ್ದು. ಹಾಗಿದ್ರೆ ಆಯುರ್ವೇದದಲ್ಲಿ ಈ ಒಂದು ಕೀಲು ನೋವಿಗೆ ಏನೆಲ್ಲ ಪರಿಹಾರ ಹೇಳ್ತಾರೆ, ಅಥವಾ ಈ ಒಂದು ಕೀಲು ನೋವಿನ ಏನು ಮಂಡಿ ಅಥವಾ ಜಾಯಿಂಟ್ಸ್ ಸ್ನಿಗ್ಧತೆಯನ್ನು ಹೇಗೆ ನಾವು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಮೊದಲನೇದಾಗಿ ಇದು ಸಾಮಾನ್ಯವಾಗಿ ನಾವು ಹೇಳುವಂಥ ಎಲ್ಲ ಪರಿಹಾರಗಳು ನೀವು ಮನೆಯಲ್ಲೇ ಮಾಡ್ಕೋಬೋದು. ಎಲ್ಲ ಒಂದು ರೀತಿಯಾದಂತಹ ಈ ಒಂದು ಆಹಾರ ಪದಾರ್ಥಗಳು ನಿಮಗೆ ಅಡುಗೆ ಮನೆಯಲ್ಲೇ ಸಿಗುವಂಥದ್ದು. ಸೊ ಮೊದಲನೇದಾಗಿ ಈ ಒಂದು ಮೂರು ಕಾಂಬಿನೇಷನ್ ಬರುತ್ತೆ, ಮೆಂತ್ಯಕಾಳು, ಶುಂಠಿ ಮತ್ತು ಅರಿಶಿಣ. ಈ ಮೂರನ್ನು ತಾವು ಸಮ ಪ್ರಮಾಣದಲ್ಲಿ ತಗೋಬೇಕು, ಪುಡಿ ಮಾಡ್ಕೋಬೇಕು. ಮೆಂತ್ಯ, ಶುಂಠಿ ಮತ್ತು ಅರಿಶಿಣ ಮೂರನ್ನು ಪುಡಿ ಮಾಡಿ ಸಮ ಪ್ರಮಾಣದಲ್ಲಿ ತಾವು ಇದನ್ನು ತೆಗೆದುಕೊಂಡು ಬಿಸಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಲೋಟ ಬಿಸಿರು, ಅರ್ಧ ಚಮಚ ಈ ಚೂರ್ಣನ ಮತ್ತು ಬಿಸಿ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಟೀ ಸ್ಪೂನಷ್ಟು ತಿಲತೈಲ ಅಥವಾ ಎಳ್ಳೆಣ್ಣೆಯನ್ನು ತಾವು ಜೊತೆಲಿ ಮಿಕ್ಸ್ ಮಾಡಿಕೊಂಡು ಬೆಳಗ್ಗಿನ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಅರ್ಧ ಇಲ್ಲ 1 ಗಂಟೆ ಊಟಕ್ಕಿಂತ ಮುಂಚೆ ತಾವು ಇದನ್ನು ಸೇವನೆ ಮಾಡ್ತಾ ಬರಬೇಕಾಗಿರುವಂಥದ್ದು. ಯಾಕೆ ಇದರ ಸೇವನೆಯಿಂದ ಹೇಗೆ ನಮಗೆ ಬೆನಿಫಿಟ್ ಆಗುತ್ತೆ ಕೀಲು ನೋವು ಅಥವಾ ಮಂಡಿ ನೋವಿಗೆ ಅಂತಂದರೆ, ಮೆಂತ್ಯ ಕಾಳು ಮತ್ತು ಶುಂಠಿ ಇವೆರಡೂ ಕೂಡ ವಾತಶಾಮಕ. ದೇಹದಲ್ಲಿ ಯಾವಾಗ ವಾತ ಜಾಸ್ತಿ ಆಗುತ್ತೋ ಆವಾಗ ಯಾವುದೇ ರೀತಿಯಾದಂತಹ ನೋವು ಕಂಡುಬಂದು ಅದು ವಾತ ಜಾಸ್ತಿ ಆಗಿದೆ ಅಂತಲೇ ನಾವು ನೋಡ್ಬೋದು. ಹಾಗಾಗಿ ಈ ಮೆಂತ್ಯ ಕಾಳು ಮತ್ತು ಶುಂಠಿ ವಾತ ಶಾಮಕ, ಅದ್ರ ಜೊತೆಗೆ ದೇಹದಲ್ಲಿ ಪಾಚನಾ ಶಕ್ತಿಯನ್ನು ಉತ್ತೇಜನಗೊಳಿಸುವಂಥದ್ದು ಅಥವಾ ಡೈಜೆಷನನ್ನು ಹೆಚ್ಚು ಮಾಡುವಂಥದ್ದು. ಹಾಗಾಗಿ ಈ ಒಂದು ಮಿಶ್ರಣನ ಬಳಸಲಾಗುತ್ತೆ. ಇನ್ನು ಅರಿಶಿಣ ತೊಗೊಂಡ್ರೆ ಅದರಲ್ಲಿ ಕುರ್ಕ್ಯುಮಿನ್ ಅಂತ ಒಂದು ಕಾಂಪೌಂಡ್ ಇದೆ. ಇದು ಆ್ಯಂಟಿ ಇನ್ಫ್ಲಮೇಟ್ರಿ ಅಥವಾ ಯಾವುದೇ ರೀತಿಯಾದ ಸ್ವೆಲ್ಲಿಂಗ್ ಇದ್ದರೆ ಜಾಯಿಂಟ್ಸಲ್ಲಿ, ಊತ ಉರಿ ಏನಾದರೂ ಇದ್ದರೆ ಅದು ಕೂಡ ಈ ಒಂದು ಅರಿಶಿಣ ಆ್ಯಡ್ ಮಾಡೋದ್ರಿಂದ ಊತ ಕಡಿಮೆ ಆಗುತ್ತೆ. ಕೊನೆಯದಾಗಿ ತಿಲತೈಲನ ನಾವು ಆ್ಯಡ್ ಮಾಡಿದ್ವಿ. ಇದು ಸ್ನಿಗ್ಧತೆಯನ್ನು ಹೆಚ್ಚು ಮಾಡುತ್ತೆ, ಅಂದರೆ ಜಾಯಿಂಟ್ಸಲ್ಲಿ ಲೂಬ್ರಿಕೇಷನನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಈ ಮೂರು ಕಾಂಬಿನೇಷನ್ಸ್ ಏನಿದೆಲ್ಲ, ಈ ಥರದ ಒಂದು ಕಾಂಬಿನೇಷನ್ ಲೈಕ್ ಮೆಂತ್ಯಕಾಳು, ಶುಂಠಿ, ಅರಿಶಿಣ, ಅದ್ರ ಮೇಲೆ ತಿಲತೈಲ, ಈ ಮೂರು ಕಾಂಬಿನೇಷನ್ನ ತಾವು ದಿನನಿತ್ಯ ಒಂದು 15ರಿಂದ 20 ದಿನ ತಾವು ಸೇವನೆ ಮಾಡ್ತಾ ಬಂದರೆ ಖಂಡಿತವಾಗೂ ನಿಮಗೆ ಆ ಒಂದು ಕೀಲು ನೋವು ಕಡಿಮೆ ಆಗುತ್ತೆ, ವಾತ ಕಮ್ಮಿ ಆಗುತ್ತೆ, ಮತ್ತು ಊತ ಇದ್ದರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತು ಸ್ನಿಗ್ಧತೆ ಅಥವಾ ಲೂಬ್ರಿಕೇಷನ್ ಮಂಡಿಗಳಲ್ಲಿ ಹೆಚ್ಚಾಗ್ತಾ ಹೋಗುವಂಥದ್ದು. ಇನ್ನು ಕೆಲವರಲ್ಲಿ ಆ್ಯಸಿಡಿಟಿ ಇದ್ದು ಪಿತ್ತ ಪ್ರಕೃತಿ ಇದ್ದವರಲ್ಲಿ ನೀವು ಮೆಂತ್ಯಕಾಳು ಪಿತ್ತವನ್ನು ಹೆಚ್ಚು ಮಾಡುತ್ತೆ. ಮೆಂತ್ಯಕಾಳು ಬದಲು ತಾವು ಜ್ಯೇಷ್ಠ ಮಧುವನ್ನು ಕೂಡ ಉಪಯೋಗ ಮಾಡ್ಕೋಬೋದು. ಅದು ಕೂಡ ನಿಮಗೆ ಅದೇ ರೀತಿಯಾದಂತಹ ಒಂದು ಬೆನಿಫಿಟ್ಸನ್ನು ಕೊಡುವಂಥದ್ದು. ಇದು ಮೊದಲನೇ ಪರಿಹಾರ ಆಯಿತು ನಿಮಗೆ ಕೀಲು ನೋವಿಗೆ ಸಂಬಂಧಪಟ್ಟ ಹಾಗೆ. ಕೀಲುಗಳಲ್ಲಿ ಶಕ್ತಿ ಹೆಚ್ಚಿಸುವುದಕ್ಕೆ ಅಥವಾ ಸ್ನಿಗ್ಧತೆಯನ್ನು ಹೆಚ್ಚಿಸುವುದಕ್ಕೆ ಮತ್ತೊಂದು ಸೂಪರ್ ಫುಡ್ ಅಂತಂದರೆ ಅಂಟು. ಟ್ರೆಡಿಷ್ನಲಿ ನಾವೆಲ್ಲರೂ ಇದನ್ನು ಬಳಸ್ತಾ ಬಂದಿದ್ದೀವಿ ವೀಕ್ಷಕರೇ. ಚಳಿಗಾಲದಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಬೆರೆಸಿ ಅಂಟನ್ನು ಸೇರಿಸಿ ನಾವು ಎಲ್ಲರೂ ಸೇವನೆ ಮಾಡಿರುವಂತಹ ಅಂಟಿನ ಉಂಡೆ ಬಗ್ಗೆ ನೀವೆಲ್ಲ ಗೊತ್ತಿರಲೇಬಹುದು. ಸ್ಪೆಸಿಫಿಕ್ಕಾಗಿ ಇದು ಚಳಿಗಾಲದಲ್ಲಿ ಯಾಕೆ ಅಂಟಿನ ಉಂಡೆ ಸೇವನೆ ಮಾಡ್ತೀವಿ ಅಂತಂದರೆ, ಚಳಿಗಾಲದಲ್ಲಿ ಏನಾಗಿರುತ್ತೆ, ವಾತಾವರಣ ಫುಲ್ಲು ಕೋಲ್ಡ್ ಇರುತ್ತೆ, ಮತ್ತು ವಾತ ಜಾಸ್ತಿ ಆಗುತ್ತೆ. ವಾತ ಜಾಸ್ತಿ ಆದರೆ ಪೇನ್ಸ್ ಜಾಸ್ತಿ ಆಗುತ್ತೆ. ಆ ಪೇನನ್ನು ನಿವಾರಣೆಗೋಸ್ಕರ ಈ ಒಂದು ಚಳಿಗಾಲದಲ್ಲಿ ಅಂಟಿನ ಉಂಡೆ ಮಾಡಿರುವಂತಹ ಒಂದು ಸಂಪ್ರದಾಯ ನಾವು ನೋಡ್ಕೊತ ಬಂದಿದ್ದೀವಿ. ಈ ಅಂಟು ಸ್ಪೆಸಿಫಿಕಲಿ ಏನಂತ ಹೇಳ್ತಾರೆ, ಇದನ್ನು ಸ್ನಿಗ್ಧತೆಯನ್ನು ಹೆಚ್ಚು ಮಾಡುತ್ತೆ ದೇಹದಲ್ಲಿ. ಅದ್ರ ಜೊತೆಗೆ ಭಗ್ನ ಸಂಧಾನಕ ಅಂತಲೂ ಕರೀತಾರೆ. ಅಂದರೆ ಫ್ರ್ಯಾಕ್ಚರ್ಸ್ ಏನಾದರೂ ಇದ್ದಲ್ಲೂ ಕೂಡ ಈ ಅಂಟನ್ನು ಬಳಕೆ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು. ಅಂಟನ್ನು ಚೆನ್ನಾಗಿ ಒಂದು ತುಪ್ಪದಲ್ಲಿ ಹುರಿದು ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಿ ತಾವು ಚಳಿಗಾಲದಲ್ಲಿ ಇದನ್ನು ಸೇವನೆ ಮಾಡ್ತಾ ಬರ್ಬೋದು. ಚಳಿಗಾಲದಲ್ಲಿ ಯಾಕೆ ಸೇವನೆ ಮಾಡ್ತಾ ಬರಬೇಕು ಅಂತಂತಂದರೆ, ಇದು ಆಗ ನಮಗೆ ಜೀರ್ಣಶಕ್ತಿ ಹೆಚ್ಚಾಗಿರುತ್ತೆ. ಬೇರೆ ನಿಮಗೆ ಋತುಗಳಲ್ಲಿ ನೋಡ್ತಾ ಹೋದರೆ ಗ್ರೀಷ್ಮ ಋತುವಿನಲ್ಲಿ ನಮಗೆ ಅಷ್ಟು ಹಸಿವು ಇರೋದಿಲ್ಲ, ಹಾಗೆಯೇ ಅಗ್ನಿ ಕೂಡ ಅಷ್ಟಾಗಿ ಇರೋದಿಲ್ಲ. ಚಳಿಗಾಲದಲ್ಲಿ ಅಗ್ನಿ ಹೆಚ್ಚಿರುತ್ತೆ, ಹಸಿವೆನೂ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ನಾವು ಜೀರ್ಣ ಮಾಡಿಕೊಳ್ಳುವಂತಹ ಶಕ್ತಿ ಹೆಚ್ಚಿರುವಂಥದ್ದು. ಈ ಡ್ರೈ ಫ್ರೂಟ್ಸ್ ಎಲ್ಲವೂ ಈ ಒಂದು ಸಮಯದಲ್ಲಿ ಸೇವನೆ ಮಾಡಬೇಕು. ಇದನ್ನು ಮಾಡಿದಾಗ ಏನಾಗುತ್ತೆ, ನಮ್ಮ ಕೀಲುಗಳಲ್ಲಿ ಸ್ವಾಭಾವಿಕವಾಗಿ ಶಕ್ತಿ ಹೆಚ್ಚುವುದು ಮತ್ತು ಸ್ನಿಗ್ಧತೆಯೂ ಕೂಡ ಕೊಡ್ಬೋದು. ಆ ಒಂದು ಗ್ರೀಸ್ ಏನಿರುತ್ತೆ ಜಾಯಿಂಟ್ಸಲ್ಲಿ ಅದು ಕೂಡ ಹೆಚ್ಚಾಗಲಿಕ್ಕೆ ಈ ಅಂಟು ಬಹಳ ಸಹಾಯಕ ಅಂತ ನಮ್ಮ ayurveda ಶಾಸ್ತ್ರದಲ್ಲಿ ಹೇಳುವಂಥದ್ದು ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕೀಲು ನೋವು ಇದ್ದಲ್ಲಿ ಅಥವಾ ಕೀಲಿನಲ್ಲಿ ಸ್ನಿಗ್ಧತೆಯನ್ನು ಹೆಚ್ಚು ಮಾಡಲಿಕ್ಕೆ ಏನೆಲ್ಲ ದ್ರವ್ಯಗಳನ್ನು ಅಥವಾ ಯಾವೆಲ್ಲ Super foods ಯೂಸ್ ಮಾಡ್ಬೋದು ಆಯುರ್ವೇದದ ಪ್ರಕಾರ ಅಂತ ನಾವು ತಿಳ್ಕೊಂಡಿದ್ದೀವಿ. ಒಂದು ಮೆಂತ್ಯ, ಶುಂಠಿ ಆಗಿರ್ಬೋದು, ಅರಿಶಿನ ಆಗಿರ್ಬೋದು ಅಥವಾ ಅಂಟು, ಇದು ಈ ಇಷ್ಟು ದ್ರವ್ಯಗಳನ್ನು ತಾವು ನಾ ಹೇಳಿದ ಹಾಗೆ ತಾವು ಬಳಸ್ತಾ ಬಂದರೆ ಖಂಡಿತವಾಗೂ ತಮಗೆ ಕೀಲಿನಲ್ಲಿರುವಂತಹ ಸ್ನಿಗ್ಧತೆ ಹೆಚ್ಚಾಗ್ತಾ ಹೋಗುವಂಥದ್ದನ್ನು ನಾವು ನೋಡ್ಬೋದು. ಹಾಗಿದ್ರೆ ಬನ್ನಿ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು Super foods ಕೀಲು ನೋವನ್ನು ಕಡಿಮೆ ಮಾಡಲಿಕ್ಕೆ ಹೇಗೆ ಬಳಸಬೇಕು ಅಂತ ನಾವು ತಿಳ್ಕೊತಾ ಹೋಗೋಣ. ನಮಸ್ಕಾರ.